ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ನಾವು ಮನೆ ಕಟ್ಟಿ ಒಂದು ವರ್ಷ ಆದರೂ ನಮ್ಮನೆ ಕೆಲಸ ಇನ್ನೂ ನಡೀತಾನೇ ಇದೆ, ಗೃಹ ಪ್ರವೇಶ ಆದ್ರೂ. ಇವತ್ತಿಂದ ನಮ್ಮನೆ ವುಡ್ ವರ್ಕ್ ಸ್ಟಾರ್ಟ್ ಆಗ್ತಿದೆ. ನೀವೇ ನೋಡಿರಬೇಕು, ನಮ್ಮನೆಗೆ ಬರೀ ಬೆಡ್ರೂಮ್ಗಳಿಗೆಲ್ಲ ವಾರ್ಡ್ರೋಬ್ ಮಾತ್ರ ಮಾಡಿಸಿದ್ವಿ. ಇನ್ನು ಕಿಚನ್ನು ಮತ್ತು TV cabinet ಎಲ್ಲ ಹಾಗೆ ಪೆಂಡಿಂಗ್ ಉಳ್ಕೊಂಡಿತ್ತು. ಹಾಗಾಗಿ ಇವತ್ತಿಂದ ವುಡ್ ವರ್ಕು ಸ್ಟಾರ್ಟ್ ಆಗ್ತಿದೆ. ಬನ್ನಿ, ವುಡ್ ವರ್ಕು ಹೇಗೆ ಮಾಡ್ತಾರೆ ಅಂತ ನಿಮಗೊಮ್ಮೆ ತೋರಿಸ್ತೀನಿ. ಈ ಥರ ಈ ಮೆಸರ್ಮೆಂಟ್ಗೆ ಕಟ್ ಮಾಡಿಕೊಂಡು ಫೆವಿಕಾಲ್ ಹಾಕಿ ಸ್ಪ್ರೆಡ್ ಮಾಡಿ ನಾವು ತೊಗೊಬಂದಿರೋ ಅಂಥ ಫಾರ್ಮಿಕನ ಅಂಟಿಸ್ತಾರೆ. ಈ ಕಡೆ ಅಂಟಿಸ್ತಾ ಇದ್ದಂಗೆ ಫಾರ್ಮಿಕ ಮತ್ತು ಶೀಟು ಎರಡು ಚೆನ್ನಾಗಿ ಕಚ್ಕೊಳ್ಳೋ ಥರ, ಎರಡು ಸೆಟ್ ಆಗೋ ಥರ ಈ ಥರ ಒಬ್ಬರು ಟೇಪ್ ಹಾಕ್ತಿದ್ದಾರೆ. ನಂತರ ಇದು ಹಾಕಿ ಆದ ಮಾರನೇ ಬೆಳಗ್ಗೆಗೆ ಇದು ಕಿಚನ್ಗೆ ಅಂತ ತರಿಸಿರೋಂತಹ ಫಾರ್ಮಿಕ ಕಲರು ಅದಾದಮೇಲೆ ಫಿಟ್ ಮಾಡ್ತಾರೆ. ಇದೆಲ್ಲ ಆದಮೇಲೆ ಫುಲ್ ಕಿಚನ್ ಹೇಗೆ ಕಾಣುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಫುಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಬನ್ನಿ ಹೇಗೆಲ್ಲ ಮಾಡ್ತಾರೆ ವುಡ್ ವರ್ಕ್ನ ಅಂತ ಫುಲ್ ವಿಡಿಯೋ ಎಂಡ್ವರೆಗೂ ನೋಡಿ. ಮನೆ ಕಟ್ಸೋದೇನು ತುಂಬ ಸುಲಭ ಅಲ್ಲ, ಅದರಲ್ಲಂತೂ ವುಡ್ ವರ್ಕ್ಗೆ ಅಂತೂ ದುಡ್ಡನ್ನು ಸುರಿಬೇಕು ಫ್ರೆಂಡ್ಸ್. ಒಂದೊಂದು ಶೀಟು 2000, 3000 ಈ ಥರ ಎಲ್ಲ. ಕಮರ್ಷಿಯಲ್ ಶೀಟು ಕಮರ್ಷಿಯಲ್ಗೆ ಬೇರೆಯೇ ಅಂತ ಅಂದರೆ ನಾವು ವಾರ್ಡ್ರೋಬ್ಗೆಲ್ಲ ಹಾಕ್ತೀವಲ್ಲ ಶೀಟ್ಗಳು, ರೂಮ್ಗಳಿಗೆ ಬಟ್ಟೆ ಇಡೋಕ್ಕೆಲ್ಲ, ಅದಕ್ಕೆಲ್ಲ ನಾವು ಈ ಥರ ಕಮರ್ಷಿಯಲ್ ಶೀಟನ್ನ ಯೂಸ್ ಮಾಡ್ತಾರೆ. ಹಾಗೆಯೇ ಕಿಚನ್ಗೆಲ್ಲ ವಾಟರ್ ಪ್ರೂಫ್ ಇರೋ ಅಂತಹ ಶೀಟ್ಗಳನ್ನ ಯೂಸ್ ಮಾಡ್ತಾರೆ. ಕಿಚನ್ ಶೀಟು ತುಂಬ ಹೆವಿ ಕಾಸ್ಟ್ಲಿ ಇರುತ್ತೆ, ಮಾಮೂಲಿ ಕಮರ್ಷಿಯಲ್ ಶೀಟ್ ಮಾತ್ರ ಕಡಿಮೆ ಇರುತ್ತೆ. ಅದಕ್ಕೂ ಇದಕ್ಕೂ 1,500ರಿಂದ 2,000 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಫ್ರೆಂಡ್ಸ್. ನಾವು ಈ ಶೀಟೆಲ್ಲನೂ ಫ್ಯಾಕ್ಟ್ರಿಲಿ ತರೋಣ ಅಂತ ಅಂದ್ಕೊಂಡ್ವಿ, ಬಟ್ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಇಲ್ಲೇ ಶಾಪಲ್ಲಿ ತೊಗೊಂಡ್ವಿ, ಹಾರ್ಡ್ವೇರ್ ಅಂಗಡಿಗಳಲ್ಲಿ. ಹಾಗಾಗಿ ನಮಗೆ ಫ್ಯಾಕ್ಟ್ರಿಗಿಂತ ಸ್ವಲ್ಪ 10,000 ಜಾಸ್ತಿನೇ ಆಗೋಯಿತು. ಏನು ಮಾಡೋಕ್ಕಾಗುತ್ತೆ, ಬೇಗ ಕೆಲಸ ಮುಗಿಬೇಕಲ್ವ ಅಂತ ಹೇಳಿ ತೊಗೊಬಂದಿದ್ವಿ. ವುಡ್ ವರ್ಕ್ಗೆ ಇನ್ನೊಂದು ಮನೆಯೇ ಕಟ್ಟಿಸ್ಬೋದು ಫ್ರೆಂಡ್ಸ್, ಅಷ್ಟು ಖರ್ಚಾಗುತ್ತೆ. ವುಡ್ ವರ್ಕ್ ಅಂದ್ರೇ ಕಾಸ್ಟ್ಲಿ ಅಲ್ವಾ.
ನೋಡಿ, ಶೀಟ್ ತೊಗೊಬರೋದಲ್ಲ, ಈ ಥರ ಎಡ್ಜ್ ಬ್ಯಾಂಡೂ ಸಿಗುತ್ತಾ ಈ ಕಲರ್ಗೆ. ನೋಡಿ, ಈ ಕಲರ್ ಫಾರ್ಮಿಕಾಗೆ ಈ ಕಲರು ಎಡ್ಜ್ ಬ್ಯಾಂಡ್ ಹಾಕ್ತಾಯಿದ್ದೀವಿ. ಇದೇ ಸೇಮ್ ಕಲರು ಎಡ್ಜ್ ಬ್ಯಾಂಡ್ ಸಿಗಲಿಲ್ಲ ಫ್ರೆಂಡ್ಸ್. ನಮಗೆ ಗೊತ್ತಾಗಲಿಲ್ಲ ಎಡ್ಜ್ ಬ್ಯಾಂಡು ಕಲರ್ ಸೇಮ್ ಸಿಗೋ ಅಂಥ ಫಾರ್ಮಿಕ ತೊಗೋಬೇಕು ಅಂತ. ಇದು ಒಂಥರ ಅನುಭವನೇ ನಮಗೆ. ನೋಡಿ, ನಿನ್ನೆ ಎಲ್ಲ ಈ ಶೀಟ್ಗೆಲ್ಲ ಈ ಕಲರ್ ಫಾರ್ಮಿಕನ ಹಾಕಿದರು, ಇವತ್ತು ಎಡ್ಜ್ ಬ್ಯಾಂಡ್ ಹಾಕ್ತಿದ್ದಾರೆ. ಇದನ್ನು ಎಡ್ಜ್ ಬ್ಯಾಂಡ್ ಅಂತ ಕರಿತೀವಿ. ಇದು ಒಂದು ರೋಲ್ಗೆ 650 ಇರುತ್ತೆ. ಫಾರ್ಮಿಕ ತೊಗೋಬೇಕು ನೋಡಿ, ಎಡ್ಜ್ ಬ್ಯಾಂಡ್ ತೊಗೋಬೇಕು, ಮತ್ತು ಒಳಗಡೆ ಈ ಶೀಟ್ಗೆಲ್ಲ ಹಾಕೋಂಥ ಏನು ಹೇಳ್ತೀವಿ ಬೈ, ಅದು ಶೀಟ್ಗೆ ಹಾಕ್ತೀವಿ ಫ್ಯಾಬ್ರಿಕ್ ತೊಗೋಬೇಕು. ಎಷ್ಟೊಂದು ಕಾಸ್ಟ್ಲಿ ಅಲ್ವಾ ಫ್ರೆಂಡ್ಸ್ ವುಡ್ ಐಟಮು. ನೋಡಿ ಇಲ್ಲಿ ಪಾಪ ಬೇ ಕೈಯಲ್ಲೇ ಮಾಡ್ತಾಯಿದ್ದೀರಲ್ಲ, ಕೈ ಏನೂ ಆಗಲ್ವಾ? ಏನು ಹಾಕೊಳ್ಳಿ,
ಏನು?
ಇದರಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳಿ ಕೈಯಲ್ಲಿ ಮಾಡೋದಕ್ಕೆ. Hand no use. ಇವ್ರ ಲ್ಯಾಂಗ್ವೇಜ್ ನನಗಂತೂ ಬರಲ್ಲ, ನಾನು ಕನ್ನಡ ಹೇಳಿದ್ದು ಇವ್ರಿಗಂತೂ ಅರ್ಥ ಆಗಲ್ಲ. ಅಯ್ಯೋ ಯಪ್ಪಾ, ಎಷ್ಟು ಸಮಸ್ಯೆ ನೋಡಿ. ಕರ್ನಾಟಕ ಎಲ್ಲರಿಗೂ ಅನ್ನ ಕೊಟ್ಟಿದೆ ಫ್ರೆಂಡ್ಸ್. ಏನಂತೀರಾ ನೋಡಿ, ಕನ್ನಡ ಬರದೇ ಇದ್ದರೂ ನಮ್ಮ ಕರ್ನಾಟಕದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಎಷ್ಟು ಅಪ್ರಿಷಿಯೇಟ್ ಮಾಡಬೇಕಲ್ವ. ಅಂದರೆ ನಮ್ಮ ಕನ್ನಡ ನಾಡು ನುಡಿ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾರೆ. ನಮ್ಮ ಕನ್ನಡ ಜನತೆಗೆ ದೊಡ್ಡ ಇದೇ ಇದೆ ಅಂತಲೇ ಹೇಳಬೇಕು. ಬಾಯ್, ಸರಿ ಮಾಡ್ಕೊಳ್ಳಿ ಇನ್ನು. ಸರಿ ಮಾಡಿ ಅದನ್ನ. ನೋಡಿ, ಈ ಥರ ಎಡ್ಜ್ ಬೆಂಡ್ ಇವಾಗ ಇದಕ್ಕೂ ಇದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ನಾವು ಸೇಮ್ ಸಿಗಲ್ಲ ಅಂತೇಳಿ ನೋಡಿ, ಇದು ಸ್ವಲ್ಪ ಡಾರ್ಕು, ಇದು ಸ್ವಲ್ಪ ಲೈಟ್. ಹೇಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ? ಇಂದಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.